ವೇದಿಕೆ ಮೇಲೆ ಬಿಕ್ಕಿ ಬಿಕ್ಕಿ ಅತ್ತ ಜಿಜಿ ಮತ್ತು ದಿವ್ಯಶ್ರೀ. ಸೊ ಕಾರಣ ಕೇಳಿದ್ರೆ ಕರಳು ಚುರುಕಂತೂ ಬರುತ್ತೆ ವೀಕ್ಷಕರೇ. ಏನಿದು ಸುದ್ದಿ ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ವೀಕೆಂಡ್ನಲ್ಲಿ ಜಬರ್ದಸ್ತ್ ಮನರಂಜನೆ ಹೊತ್ತು ಬಂದಿರೋ ರಾಜಾರಾಣಿ ಶೋ ವೀಕ್ಷಕರ ಮನಸ್ಸು ಗೆದ್ದಿದೆ. ರಾಜಾರಾಣಿ ಗ್ರ್ಯಾಂಡ್ ಓಪನಿಂಗ್ನಲ್ಲಿ ನಿರೂಪಕಿಯಾಗಿ ನಟಿ ಅನುಪಮಗೌಡ, ಜಡ್ಜ್ ಸೀಟ್ನಲ್ಲಿ ನಟಿ ತಾರಮ್ಮ, ನಟ ಸೃಜನ್ ಲೋಕೇಶ್ಗೆ ಸ್ಯಾಂಡಲ್ವುಡ್ ಕ್ಯೂಟ್ ಬೆಡಗಿ ಅದಿತಿ ಪ್ರಭುದೇವ ಇದ್ದಾರೆ. ಹೌದು, ಈಗಾಗಲೇ ಪ್ರೊಮೋಗಳ ಮೂಲಕ ವೀಕ್ಷಕರ ಗಮನ ಸೆಳೆದಿರೋ ರಾಜಾರಾಣಿ ಶೋನಲ್ಲಿ ಕರುಳು ಹಿಂಡುವ ಜೀವನಗಾಥೆಯನ್ನ ಬೆಳಕಿಗೆ ತರಲಾಗಿದೆ. ವಾರದಿಂದ ವಾರಕ್ಕೆ ಹೊಸ ಹೊಸ ಕಾನ್ಸೆಪ್ಟ್ ಮೂಲಕ ವೇದಿಕೆ ಬರುತ್ತಿದ್ದ ಸ್ಟಾರ್ ಜೋಡಿಯೊಂದು ತನ್ನ ಜೀವನದಲ್ಲಿ ನಡೆದ ಘಟನೆ ಬಗ್ಗೆ ವೇದಿಕೆ ಮೇಲೆ ಬಿಚ್ಚಿಟ್ಟಿದೆ. ತಮ್ಮ ಅದ್ಭುತ ಕಾಮಿಡಿ ಮೂಲಕವೇ ಅಭಿಮಾನಿಗಳನ್ನ ಸಂಪಾದಿಸಿದ ಹಾಸ್ಯ ಕಲಾವಿದರಾದ ಕಿರುತೆರೆಯ ಜನಪ್ರಿಯ ಜೋಡಿ ಗೋವಿಂದೇಗೌಡ ಮತ್ತು ದಿವ್ಯಾ ತಮ್ಮ ಜೀವನದಲ್ಲಾದ ವಿಚಾರದ ಬಗ್ಗೆ ಸ್ಕಿಟ್ ಮೂಲಕ ತಿಳಿಸಿದೆ. ಗೋವಿಂದೇಗೌಡ ಅವರು ತಾಯಿಯನ್ನು ತುಂಬಾ ಪ್ರೀತಿಸುತ್ತಿದ್ದರಂತೆ. ಅವರ ತಾಯಿಗೆ ಆರೋಗ್ಯ ಸರಿ ಇಲ್ಲದಿದ್ದರೂ ಅವರು ಡ್ರಾಮಾ ಅಂತ ಕಾಲ ಕಳೆದಿದ್ದರಂತೆ. ಆದರೆ ಒಂದು ದಿನ ಆಕಸ್ಮಿಕವಾಗಿ ಅವರ ತಾಯಿಯನ್ನು ಕಳೆದುಕೊಳ್ತಾರೆ. ಇದೇ ಕಾನ್ಸೆಪ್ಟ್ ಮೂಲಕ ವೇದಿಕೆ ಕಾಲಿಟ್ಟಿದ್ದ ಜೋಡಿ ಜಡ್ಜಸ್ ಹಾಗೂ ಸಹ ಕಲಾವಿದರ ಕಣ್ಣಲ್ಲಿ ನೀರು ತರಿಸಿದೆ. ಇದೇ ಸ್ಕಿಟ್ ಮಾಡ್ತಿದ್ದಾಗ ಜಿಜಿ ಅವರು ವೇದಿಕೆ ಮೇಲೆ ಹತ್ತಿದ್ದಾರೆ. ಜೊತೆಗೆ ಅವರ ಹೆಂಡತಿ ದಿವ್ಯಶ್ರೀ ಕೂಡ ಫ್ಯಾಮಿಲಿ ರೌಂಡ್ ಅಂತ ಹೇಳಿದ ಕೂಡಲೇ ತುಂಬಾ ನೋವಾಗುತ್ತೆ. ನನ್ನ ಪತಿ ಏನು ಅನ್ಯಾಯ ಮಾಡಿದ್ರು, ಇವರು ಇಷ್ಟಪಡುವ ವ್ಯಕ್ತಿಗಳು ಅವರ ಜೊತೆಯಲ್ಲಿಲ್ಲ ಅಂತ ಕಣ್ಣೀರನ್ನು ಹಾಕಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಎಂತಹ ಸನ್ನಿವೇಶ. ಯಾವುದಕ್ಕೂ ಯಾವ ವಿಚಾರಕ್ಕೂ ಕೂಡ ನೆಗ್ಲೆಕ್ಟ್ ಮಾಡಬಾರ್ದು. ಇದನ್ನ ಈ ರೀತಿ ಆದರೆ ಈ ರೀತಿ ಕಳೆದುಕೊಳ್ಳುವ ಒಂದು ವಸ್ತುವನ್ನು ಕಳೆದುಕೊಳ್ಬೋದು, ಆದರೆ ಒಂದು ಸಮಯವನ್ನು ಮಿಸ್ ಮಾಡ್ಕೊಳ್ತಿರ್ಬೋದು. ಅಂತಹ ಒಂದು ಟೈಮನ್ನು ನೀವು ಫಾಲೋ ಮಾಡಬೇಕು. ಇಂತಹ ಒಂದು ಸನ್ನಿವೇಶಗಳು ಬರೋದಕ್ಕೆ ಬಿಡಬಾರ್ದು ವೀಕ್ಷಕರೇ. ನೋಡಿ, ನೆಗ್ಲೆಕ್ಟ್ ಮಾಡಿದ್ದಕ್ಕೆ ಸ್ವತಃ ಗೋವಿಂದೇಗೌಡರು ಅವರ ತಾಯಿಯನ್ನ ಕಳ್ಕೊಂಡಿದ್ದಾರೆ. ಸೊ ಇದರ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ.